ಅವ್ರ ಹೆಸರು ತಗೊಂಡ್ರಿಂದ ಅವ್ರ ಕುಟುಂಬಕ್ಕೂ ನೋವಾಗುತ್ತೆ ಇರಲಿ ಅಂದ್ರೆ ಅನಿವಾರ್ಯ ಏನಂತ ಬರ್ದಿದ್ರು ಸಂತೋಷ್ ಅವರು ಸಂತೋಷ್ ಪಾಟೀಲ್ ಈಶ್ವರಪ್ಪ ಅವ್ರ ಪ್ರಕರಣದಲ್ಲಿ ಈಶ್ವರಪ್ಪ ಅವ್ರ ಪ್ರಕರಣದಲ್ಲಿ ಸಂತೋಷ್ ಪಾಟೀಲ್ ಅವರು ಏನ್ ಬರ್ದಿದ್ದು ಅಂತ ಬಹಳ ಸ್ಪಷ್ಟವಾಗಿ ಓದ್ತೀವಿ ಕನ್ನಡದಲ್ಲಿದೆ ಕಿವಿಗೊಟ್ ಕೇಳಿ ನಾರಾಯಣ ಸ್ವಾಮಿ ಅವರೇ ಬಿಜೆಪಿ ಅವರೇ ಏನಂತ ಹೇಳ್ತಾರೆ ನನ್ನ ಸಾವಿಗೆ ನೇರ ಕಾರಣ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಸಚಿವರಾದ ಕೆ ಎಸ್ ಈಶ್ವರಪ್ಪನವರು ಇವರಿಗೆ ತಕ್ಕ ಶಿಕ್ಷೆ ಆಗಬೇಕು ನನ್ನೆಲ್ಲ ನನ್ನೆಲ್ಲ ಆಸೆಗಳ ಆಸೆಗಳನ್ನು ಬದಿಗೊತ್ತಿ ಈ ನಿರ್ಧಾರ ಮಾಡಿರುತ್ತೇನೆ ನನ್ನ ಹೆಂಡತಿ ಮಗುವಿಗೆ ಸರ್ಕಾರ ಅಂದರೆ ಮಾನ್ಯ ಪ್ರಧಾನ ಮಂತ್ರಿಗಳು ಹಾಗೂ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ನನ್ನ ಹಿರಿಯ ಲಿಂಗಾಯತ್ ನಾಯಕರಾದ ಬಿ ಎಸ್ ಯಡಿಯೂರಪ್ಪನವರು ಹಾಗೆ ಹಾಗೆ ಅವರಿವರಲ್ಲೇ ಅನ್ನದೆ ಎಲ್ಲರೂ ಸಹಾಯ ಹಸ್ತ ನೀಡಬೇಕೆಂದು ಕೈ ಮುಗ್ದಿ ಕೇಳಿಕೊಳ್ಳುತ್ತೇನೆ ಮಾಧ್ಯಮ ಮಿತ್ರರಿಗೆ ಕೋಟಿ ಕೋಟಿ ಧನ್ಯವಾದಗಳು ನನ್ನ ಜೊತೆ ಬಂದ ನನ್ನ ಗೆಳೆಯರಾದ ಸಂತೋಷ್ ಮತ್ತು ಪ್ರಶಾಂತ್ಗೆ ಸಾವು ನಾವು ಪ್ರವಾಸ ಹೋಗೋಣ ಎಂದು ನನ್ನ ಜೊತೆಗೆ ಕರೆದುಕೊಂಡು ಬಂದಿರುತ್ತೇನೆ ಅಷ್ಟೇ ಅವರಿಗೆ ನನ್ನ ಸಾವಿನ ಬಗ್ಗೆ ಯಾವುದೇ ಸಂಬಂಧ ಇರುವುದಿಲ್ಲ ಮತ್ತೊಮ್ಮೆ ಸ್ಪಷ್ಟವಾಗಿ ಕೇಳಲಿಕ್ಕೆ ಬಯಸ್ತಾ ಇದೀನಿ ಓದ್ತೀನಿ ಕೊಟ್ಟು ಕೇಳಿ ಅವರೇ ನನ್ನ ಸಾವಿಗೆ ನೇರ ಕಾರಣ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಾದ ಸಚಿವರಾದ ಕೆ ಎಸ್ ಈಶ್ವರಪ್ಪನವರು ಇವರಿಗೆ ತಕ್ಕ ಶಿಕ್ಷೆ ಆಗಬೇಕು ಏನಾದರೂ ಬರೆದಿದ್ದಾರೆ ಇದಕ್ಕೆ ಅದಕ್ಕೆ ವ್ಯತ್ಯಾಸ ಇಲ್ಲ ಕನ್ನಡ ಬರೋದಿ ಅಥವಾ ಬೇಕಂತ ಏನ್ ಮಾಡ್ತಾ ಇದ್ದಾರಾ ಆಮೇಲೆ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ ಅಂದಿನ ಸರ್ಕಾರ ಸಹಾಯಸ್ತ ನೀಡಬೇಕು ಏ ಏನ್ ನೀಡಿದ್ರು ಕಾಂಪನ್ಸೇಷನ್ ಕೊಟ್ರ ಸೌಕರಿ ಮತ್ತೆ ಯಡಿಯೂರಪ್ಪ ಪ್ರಧಾನಮಂತ್ರಿ ತನಕ ಹೋಗಿದೆ ಪಾಪ ನೋಡಿ ಎಷ್ಟ ನಿಷ್ಠಾವಂತ ಬಿಜೆಪಿ ಕಾರ್ಯಕರ್ತರು ಪ್ರಧಾನಮಂತ್ರಿ ಹೆಸರು ಹೇಳಿ ಉಲ್ಲೇಖಿಸಿದ ಪ್ರಧಾನಮಂತ್ರಿ ಅವರು ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಹಿರಿಯ ಲಿಂಗಾಯತ್ ನಾಯಕರಾದ ಬಿ ಎಸ್ ಯಡಿಯೂರಪ್ಪನವರು ಸಹಾಯ ಮಾಡಬೇಕು ಅವರು ಇವರು ನೋಡ್ಲಾರ್ದೇ ನಮ್ಮವರಂತ ಸಹಾಯ ಮಾಡಿ ನಮ್ಮ ಕುಟುಂಬಕ್ಕೆ ಅಂತ ಕೇಳಿದ್ರೆ ಹ್ಮ್ ಸರಿ ಹೋಗಿದ್ರಿ ವಿಜೇಂದ್ರ ಅವರು ಇಲ್ಲಿ ಹೋಗಿದ್ರ ಸಂತೋಷ್ ಪಾಟ್ಲ ಮನೆಗೆ ಏನಾದ್ರು ನೀನ್ ಮೊನ್ನೆ ಬೀದರಿಗೆ ಹೋದಾಗ ಐದು ಲಕ್ಷ ದುಡ್ಡು ತಗೊಂಡು ಹೋಗಿದ್ರಲ್ಲ ಹೋಗಿಲ್ಲ ಏನಂತಾರೆ ಇದಕ್ಕೆ ಇದಕ್ಕೆ ಮತ್ತೆ ನಾ ಬೀದರ್ ಪ್ರಕರಣಕ್ಕೆ ವ್ಯತ್ಯಾಸ ಇಲ್ಲ ಅಂತೀರ ಸರ್ ತಾವೆಲ್ಲರೂ ಎಲ್ಲಿದ್ದಾರೆ ಸುಮ್ಮನೆ ಇಶ್ಯೂ ಮಾಡ್ಬೇಕು ಮಾಡ್ತಾ ಮಾಡ್ತಾ ಇದಾರೆ ಇವರು ಆ ಕಡೆ ಸರ್ಕಾರ ಇದ್ದಾಗ ಕಾಂಪನ್ಸೇಷನ್ ಕೊಟ್ಟಿಲ್ಲ ಮೊಸಳೆ ಕಣ್ಣೀರು ಸುರಿಸ್ರು ಆ ಕಡೆ ನೌಕರಿ ಕೊಟ್ಟಿಲ್ಲ ಇವ್ರು ಅವ್ರ ಲೀಡರ್ ಗಳು ಹೋಗಿ ಭೇಟಿ ಮಾಡಿಲ್ಲ ಬಹಳ ಸ್ಪಷ್ಟವಾಗಿ ಹೇಳಿದ್ರೆ ಸಮಾಜದ ಹೆಸರು ತಗೊಂಡಿದ್ದಾರೆ ಸಮಾಜದ ಲೀಡರ್ ಹೆಸರು ತಗೊಂಡಿದ್ದಾರೆ ಆಮೇಲೆ ನೇರ ಕಾರಣ ಅಂದಿನ ಸಚಿವರಂತ ಹೇಳಿದ್ದಾರೆ ಅಷ್ಟು ಸಾಮಾನ್ಯ ಪ್ರಜ್ಞೆ ಇಲ್ವೇನ್ರಿ ಅವರಿಗೆ ಬೇಕಂತ ನೀವು ಯಾರೋ ಒಬ್ರು ಬರ್ದಿರೋದ್ನ ತಿರ್ಚಿ ಕುರ್ಚಿ ಹಾಕ್ತಿರಲ್ಲ ನಾಚಿಕೆ ಬರೋಲ್ವಾ ನಿಮಗೆ ಹ ಈಗ ನಿನ್ನೆ ಸಿ ಸಿಟಿ ರವಿ ಅವರು ಇರ್ಬೋದು ನಾರಾಯಣ ಸ್ವಾಮಿ ಶಿಲ್ವಾದಿ ಇರ್ಬೋದು ರಾಜೀವ್ ಎಲ್ಲ ಸುಳ್ಳಿನ ಶೂರಾಗ್ಬಿಟ್ಟಿದ್ದಾರೆ ಹ ಇವ್ರು ಕೇಳಿದ್ರಲ್ಲ ಮೊನ್ನೆ ನಮ್ಮೊಬ್ಬರು ಮಾಧ್ಯಮ ಸ್ನೇಹಿತರು ಕೇಳಿದ್ರು ಸರ್ ಇವರೆಲ್ಲ ದಿನಾ ದಾಳಿ ಮಾಡ್ತಾರೆ ನಿಮಗೆ